ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತಿಯ ಅಂಚಿನಲ್ಲಿರುವಂಥ ಸರ್ಕಾರಿ ನೌಕರರೇ, ನಿಮ್ಮೆಲ್ಲರಿಗೂ ಈ ದಿನ ಒಂದು ಭರ್ಜರಿ ಸಿಹಿ ಸುದ್ದಿ, ಅಂದರೆ ಒಂದು ಬಂಪರ್ ಗಿಫ್ಟ್ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ನೌಕರರಿಗೆ, ನಿವೃತ್ತಿ ಅಂಚಿನಲ್ಲಿರುವಂಥ ನೌಕರರಿಗೆ ರಾಜ್ಯ ಸರ್ಕಾರ ಭಾರಿ ಬಂಪರ್ ಗಿಫ್ಟನ್ನು ನೀಡಿದೆ. ಸರ್ಕಾರಿ ನೌಕರರು ಹಾಗೂ ನಿವೃತ್ತಿ ನೌಕರರಿಗೆ ಆರ್ಥಿಕವಾಗಿ ತುಂಬ ಲಾಭಕರವಾದಂಥ ಮಾಹಿತಿ. ನಿಮ್ಮ ಆರ್ಥಿಕ ಕಷ್ಟಗಳಿಗೆ ಪರಿಹಾರ ಸಿಗತ್ತೆ. ಆರ್ಥಿಕವಾಗಿ ತೊಂದರೆ ಅನುಭವಿಸ್ತಿರುವಂಥ ನೌಕರರಿಗೆ ಒಂದು ರಿಲೀಫ್ ಸಿಗತ್ತೆ. ನಿಮ್ಮ ಎಲ್ಲ ಕಷ್ಟಗಳಿಗೂ ಉಪಯೋಗ ಆಗುವಂತಹ, ನೀವು ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಿದ್ದಂತಹ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ನಿಮ್ಮ ಕರ್ತವ್ಯದ ಅವಧಿಯಲ್ಲಿ ನಮ್ಮ ಭವಿಷ್ಯದ ಉದ್ದೇಶಕ್ಕಾಗಿ ಸ್ವಲ್ಪ ಮಟ್ಟಿನ ಹಣವನ್ನು GPF, KJDಗಳಲ್ಲಿ ಹಾಕಿರ್ತಾರೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ಮನೆ ಕಟ್ಟೋದು, ಆರೋಗ್ಯದ ವಿಚಾರ ಇರ್ಬೋದು, ಮಕ್ಕಳ ಎಜುಕೇಷನ್ ಪರ್ಪಸ್ಸು ಹಾಕೊಂಡಿರ್ತಾರೆ. ಈ ಹಣವನ್ನು ತೆಗೆಯೋ ವಿಚಾರದಲ್ಲಿ ಹಲವಾರು ದಾಖಲಾತಿಗಳನ್ನು ಕೊಡಬೇಕಾಗತ್ತೆ, ದಿನ ಸಮಯಾವಕಾಶ ಹಿಡಿಯತ್ತೆ. ನಮ್ಮ ಹಣವನ್ನು ನಾವು ಪಡ್ಕೊಳ್ಳೋಕ್ಕೆ ಇಷ್ಟೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗತ್ತೆ. ಈ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತೆ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಮಾಡಿದೆ. ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಕರ್ನಾಟಕ ಸಾಮಾನ್ಯ ಭವಿಷ್ಯ ನಿಯಮಗಳು 2016 ಅಡಿಯಲ್ಲಿ ತಾತ್ಕಾಲಿಕ ಮುಂಗಡವನ್ನು ಮತ್ತು ಭಾಗಶಃ ಅಂತಿಮ ಹಿಂತೆಗೆತ ಮಂಜೂರಾತಿಯನ್ನು ಸಕ್ಷಮ ಪ್ರಾಧಿಕಾರಿಗಳಲ್ಲಿ ಒಂದು ತಿದ್ದುಪಡಿಯನ್ನು ತಂದು ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಪ್ರಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ಇದು ಉಪಯುಕ್ತವಾದಂತಹ ಮಾಹಿತಿ. ಇಲಾಖಾ ಮುಖ್ಯಸ್ಥರ ಕಚೇರಿಯಲ್ಲಿ ಜಂಟಿ ನಿರ್ದೇಶಕರು ಅಥವಾ ನಿಯಂತ್ರಣಾಧಿಕಾರಿಗಳು ಮಂಜೂರಾತಿ ಮಾಡೋದು. ಇಲಾಖಾ ಮುಖ್ಯಸ್ಥರ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಸರ್ಕಾರಿ ನೌಕರರು ಸದರಿ ನಿಯಮ 16 ಮತ್ತು 17ರ ಅಡಿಯಲ್ಲಿ ತಾತ್ಕಾಲಿಕ ಮುಂಗಡ, ಅಂದರೆ GPF loan ಮುಂಗಡದಲ್ಲಿ ನಿರ್ದಿಷ್ಟಪಡಿಸುವ ಉದ್ದೇಶಕ್ಕೆ ಮಂಜೂರು ಮಾಡುವ ದಿನಾಂಕದಿಂದ ಸರ್ಕಾರಿ ನೌಕರನ ಸಾಮಾನ್ಯ ಭವಿಷ್ಯ ನಿಧಿಯಲ್ಲಿ, ಅಂದರೆ GPF ಅಲ್ಲಿ ಎಷ್ಟು ಅಮೌಂಟ್ ಇರುತ್ತೋ ಆ ಅಮೌಂಟಲ್ಲಿ 80%ನ್ನು ಸ್ಯಾಂಕ್ಷನ್ ಮಾಡೋಕ್ಕೆ ಪ್ರಾವಿಷನ್ ಕೊಟ್ಟು ತಿದ್ದುಪಡಿಯನ್ನು ಮಾಡಿದೆ. ಅದೇ ರೀತಿ ಜಿಲ್ಲಾ ಮಟ್ಟ ಅಥವಾ ಇತರೆ ಅಧಿಕಾರಿಗಳು, ಅದು ಸ್ಟೇಟ್ ಲೆವೆಲ್ ಆಯಿತು, ಇದು ಜಿಲ್ಲಾ ಮಟ್ಟದಲ್ಲಿ ಇಲಾಖಾ ಮುಖ್ಯಸ್ಥರ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳನ್ನು ಹೊರತುಪಡಿಸಿ ಇತರೆ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳು ಸದರಿ ನಿಯಮ 16 ಮತ್ತು 17ರ ರಂತೆ ಒಂದು ಯಾವುದೋ ಒಂದು ಕಾರಣಕ್ಕೆ ನಾವು ಹಣ ಕೇಳಿದಾಗ ನಮ್ಮ ಖಾತೆಯಲ್ಲಿರುವಂಥ, ಉಳಿತಾಯ ಖಾತೆಯಲ್ಲಿರುವಂಥ ಸುಮಾರು 80ರಷ್ಟು ಹಣವನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ. ಅದೇ ರೀತಿ ಪಾರ್ಸಲ್ ವಿಡ್ರಾ ಪಡೆಯೋಕ್ಕೂ ಕೂಡ ಕರ್ನಾಟಕ ಸಾಮಾನ್ಯ ಭವಿಷ್ಯ ನಿಧಿ 2016 ನಿಯಮದಲ್ಲಿ ಓದಿರುವಂಥ 26ರ ಜೊತೆ ನಿಯಮ 27ರಂತೆ ಭಾಗಶಃ ಅಂತಿಮ ಹಿಂಪಡೆತ ಪಾರ್ಸಲ್ ವಿಡ್ರಾಗಳಿಗೂ ಕೂಡ ತಿದ್ದುಪಡಿ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಈ ಸರ್ಕಾರಿ ಆದೇಶದ ಪ್ರಕಾರ ಇಲಾಖಾ ಮುಖ್ಯಸ್ಥರ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಯನ್ನು ಹೊರತುಪಡಿಸಿ ಇತರೆ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗಳು ಸದರಿ ನಿಯಮ 26/1 ಉಪನಿಯಮ ಅಂಶ ಎ ರಲ್ಲಿ ನಿರ್ದಿಷ್ಟಪಡಿಸಿದ ಕಾರಣಕ್ಕಾಗಿ ನಿಯಮ 27ರಲ್ಲಿ ಓದಲಾದಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪಾರ್ಸಲ್ ವಿಡ್ರಾನ ಈಗ ಮೊದಲು ಇದ್ದಿದ್ದಕ್ಕಿಂತ 90% ಅಂದರೆ 100 ರೂಪಾಯಿ ಇದ್ದರೆ 90 ರೂಪಾಯಿಯನ್ನು ನಾವು ಪಾರ್ಸಲ್ ವಿಡ್ರಾ ಪಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟು ತಿದ್ದುಪಡಿಯನ್ನು ಮಾಡಿದೆ. ಇಲಾಖಾ ಮುಖ್ಯಸ್ಥರ ಎರಡನೇದಾಗಿ ಜಿಲ್ಲಾ ಮಟ್ಟದ ಅಧಿಕಾರಿ ಸಿಬ್ಬಂದಿಯವರಿಗೆ ಸೇಮ್ ಹೇಳಿದೆ. ಇಲಾಖಾ ಮುಖ್ಯಸ್ಥರ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಯನ್ನು ಹೊರತುಪಡಿಸಿ ಇತರೆ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಸಿಬ್ಬಂದಿಗಳಿಗೆ ಸದರಿ ನಿಯಮ 26/1 ಉಪನಿಯಮ ಅಂಶ ಎರಲ್ಲಿ ನಿರ್ದಿಷ್ಟಪಡಿಸಿದ ಕಾರಣಕ್ಕೆ ಅದರೊಂದಿಗೆ ಓದಲಾದ ನಿಯಮ 27ರಲ್ಲಿ ಭಾಗಶಃ ಅಂತಿಮ ಹಿಂಪಡೆತ ಅಂದರೆ ಪಾರ್ಸಲ್ ವಿಡ್ರಾ ಪಡ್ಕೊಳ್ಳೋಕ್ಕೆ ಅದರಲ್ಲಿ ನಿರ್ದಿಷ್ಟವಾದ ಕಾರಣವನ್ನು ಕೊಟ್ಟು, ನಿರ್ದಿಷ್ಟವಾದ ಕಾರಣ ಅಂದರೆ ನಾವು ಮನೆ ಕಟ್ಟೋ ವಿಚಾರ ಇರ್ಬೋದು, ಮಕ್ಕಳ ಮದುವೆ ವಿಚಾರ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ, ಉನ್ನತ ವಿದ್ಯಾಭ್ಯಾಸ ಇರ್ಬೋದು, ಹಳೆ ಮನೆ ರಿಪೇರಿ ಇರ್ಬೋದು, ಜಮೀನು ಖರೀದಿ ಮಾಡೋದು, ಎನಿ ಒನ್ನು ವೆಹಿಕಲ್ ಖರೀದಿ ಮಾಡೋದು, ಎನಿ ಒನ್ ವಿಚಾರಕ್ಕಾಗಿ ನಾವು ನಮ್ಮ ಉಳಿತಾಯ ಖಾತೆಯಲ್ಲಿ ಏನು GPF ಅಲ್ಲಿ ಪ್ರತಿ ತಿಂಗಳು ನಾವು ಉಳಿತಾಯ ಮಾಡ್ಕೊಂಡು ಬಂದಿರ್ತೀವಲ್ಲ, ಉಳಿತಾಯ ಮಾಡಿರೋ ಹಣದಲ್ಲಿ ಒಂದು 10 ಲಕ್ಷ ರೂಪಾಯಿ ನನ್ನ ಸರ್ವಿಸಲ್ಲಿ ನಾನು GPF ಅಲ್ಲಿ ಉಳಿತಾಯ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಆ 10 ಲಕ್ಷ ರೂಪಾಯಿಯಲ್ಲಿ 90% ಅಂದರೆ 9 ಲಕ್ಷದವರೆಗೂ ಪಾರ್ಸಲ್ ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ನಮ್ಮದೇ ಹಣ ನಾವು ಉಳಿತಾಯ ಮಾಡಿ ಇಟ್ಕೊಂಡಿರ್ತೀವಿ. ನಮ್ಮ ಹಣ ನಮ್ಮ ಸಕಾಲಕ್ಕೆ ಸಿಗದಿದ್ದಾಗ, ನಮ್ಮ ಕಷ್ಟಗಳಿಗೆ ಸಿಗದೇ ಇದ್ದರೆ ಸಮಸ್ಯೆಗಳಾಗತ್ತೆ. ಹೊರಗಡೆ ಮೀಟ್ರ್ ಬಡ್ಡಿ, ಚಕ್ರ ಬಡ್ಡಿಯಲ್ಲಿ ಹಣವನ್ನು ತಂದು ನಮ್ಮ ಮಕ್ಕಳ ಮದುವೆ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆಗಳಿಗೆ ಉಪಯೋಗಿಸ್ಕೊಂಡು ಸಾಲಗಾರರಾಗೋದಕ್ಕಿಂತ ನಾವು ಇಟ್ಟಂಥ ಹಣವನ್ನು ಪಡ್ಕೊಂಡು ಅದರಿಂದ ಉಪಯೋಗವನ್ನು ಮಾಡ್ಕೊಬೋದು. ಯಾರ್ಯಾರಿಗೆ GPF parcel withdraw ಅಥವಾ ಲೋನು ಬೇಕಾದವರಿಗೆ, ಲೋನು 80% ಆಗಿದೆ, ಪಾರ್ಸಲ್ ವಿಡ್ರಾ 90% ಆಗಿದೆ, ಇದನ್ನು ಪಡ್ಕೊಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.